ಓ, ಸಿದ್ಧಾರ್ಥ್ ಇಲ್ಲಿದಾನೆ. ಹಾಯ್ ಸಿದ್ಧಾರ್ಥ್.
ಹೆಲೋ, ಆ್ಯಕ್ಚುಲಿ ನಿಮ್ಮ ಹೆಸರು?
ಓಹೋ, ನನ್ನ ಹೆಸರು ನೆನಪಿಲ್ಲ ನಿಮ್ಗೆ?
ಇಲ್ಲ, ಅದು ಆ್ಯಕ್ಚುಲಿ ಮ ಎಂಗೇಜ್ಮೆಂಟ್ ಗಲಾಟೆ ಒಳಗೆ ನೆನಪೇ ಇಲ್ಲ. ನಿಮ್ಮ ಹೆಸರು?
ಸಿಂಚನ.
ಓ ಸಿಂಚನ, ಹೆಂಗದಿರಿ? ಆರಾಮ?
ಹಾಂ, ನಾ ಆರಾಮ್. ನೀವು ರೀ?
ಹಾಂ, ನಾನು. ಓಹೋ, ಯಾರ್ಯಾರು ಬಂದಿರಿ? ಭಾವ ನೀವೇ ಇಬ್ಬರೇ ಬಂದಿರಿನ?
ಹಾಂ ರೀ, ನಾವೇ ಇಬ್ಬರ ಬಂದ್ವಿ.
ಓ, ಮಮ್ಮಿ ಪಪ್ಪಾನ ಕರ್ಕೊಂಬರ್ಬೇಕಿಲ್ರಿ, ಅವರು ಎಂಗೇಜ್ಮೆಂಟ್ ಆದ್ಮೇಲೆ ಬಂದೇ ಇಲ್ಲ, ಬಂದಂಗೆ ಆಗ್ತಿತ್ತು.
ಹಾಂ, ನಾವು ಬಾ ಅಂದ್ವಿ. ಈಗೇ ನಮ್ಮ ಕೆಲಸ ಇಲ್ಲ, ನೀವು ಇಷ್ಟು ಹುಡುಗರು ಹುಡುಗರು ಹೊಂಟ್ರಿ, ನಾವು ಇದಕ್ಕೆ ನಡಕ, ನೀವು ಹೋಗಿ ಮಜಾ ಮಾಡಿ ಬರ್ರಿ ಅಂದ್ರೆ ಆಯ್ತು ತಗೋರಿ ಅಂತ ಹೇಳಿ ಸುಮಾರಿ. ಮತ್ತೆ ನೀವು ಆ, ಏನು ಎಂಗೇಜ್ಮೆಂಟ್ ಆದ್ಮೇಲೆ ಸಮಾಚಾರನೇ ಇಲ್ಲ, ಒಂದು ಫೋನ್ ಇಲ್ಲ, ಕಾಲ್ ಇಲ್ಲ, ಅಷ್ಟು ಬೇಡ ಅದ್ವಾ ಸಿದ್ಧಾರ್ಥ ನಿಮ್ಗೆ?
ಅಯ್ಯೋ, ನಾನು ಯಾಕೆ ನಿಮಗೆ ಕಾಲ್ ಮಾಡ್ಬೇಕು?
ಏನು ಹಿಂಗೆ ಕೇಳ್ತಾನೆ? ಯಾಕೆ ಮಾಡ್ಬೇಕಂದ್ರೆ ಮುಂದೆ ನಿಮ್ಮ ತಂಗಿ ನಮ್ಮ ಮನೆಗೆ ಬರಕ್ಕಿದಾಳು, ಕಷ್ಟ ಸುಖ ಮಾತಾಡೋದಪ್ಪ ಫೋನ್ ಹಚ್ಚಿ.
ಹಾಂ, ಒಳ್ಳೆ ಜೋಕ್ ಹೇಳ್ತೀರ ಸಿಂಚನ ನೀವೇ. ಕಷ್ಟ ಸುಖ ನಾನು ನಿಮ್ಮ ಜೊತೆ ಮಾತಾಡೋಂಥದ್ದು ಏನು ಇರ್ತೈತಿ ಅಲ್ಲ. ಅಷ್ಟಕ್ಕೂ ನಮ್ಮ ಶಶಿ ನಿಮ್ಮ ಮನೆಗೆ ಬರತ್ತ ಅಂದಮೇಲೆ ಸುಖದಾಗ ಇಡ್ಲೇಬೇಕು ನೀವು, ಕಷ್ಟ ತೋರ್ಸಂಗೇ ಇಲ್ಲ ಹಾಗೆ. ಅದು ಸರಿ, ನಿಮ್ಮ ಜೊತೆ ಕಷ್ಟ ಸುಖ ಮಾತಾಡೋಷ್ಟು ಫ್ರೀ ನಾ ಇರಂಗಿಲ್ಲ ರೀ, ಭಾಳ ಕೆಲಸ ಇರ್ತೈತಿ, ಸೊ ನಾ ಭಾಳ ಬಿಸಿ ಇರ್ತೇನೆ.
ಅಯ್ಯೋ, ನನಗೆ ಗೊತ್ತಪ್ಪ, ನೀವು ದೊಡ್ಡ ಬಿಸ್ನೆಸ್ ಮ್ಯಾನು, ನಿಮಗೆ ಟೈಮ್ ಇರಂಗಿಲ್ಲ ಅಂತೇಳಿ ಹಾಗೆ ತಮಾಷೆ ಮಾಡಿದೆ. ಮತ್ತು ಇವತ್ತು ಎಲ್ಲೆಲ್ಲಿ ಪ್ಲ್ಯಾನ್?
ಏಕೆ ನಿಮ್ಮ ಅಣ್ಣ ಹೇಳಲಿಲ್ಲ ಎಲ್ಲೆಲ್ಲಿ ಹೋಗೋದು ಎಲ್ಲೆಲ್ಲಿ ಏನ ಅಂಥೇಳಿ?
ಹಾಂ, ಹೇಳಿ ಹೇಳಿದ್ರು, ಅಂಬುಲಿ ಫಾಲ್ಸ್ ಅಂತ ಹೇಳಿದ್ರು.
ಹಾಂ ಕರೆಕ್ಟ್ ಸಿಂಚನ, ಅಲ್ಲೇ ಹೋಗುದ್ರಿ. ಪಟ ಪಟ ಅಣ್ಣ ಎಲ್ಲ ಭಾವ ಬೈಯಾಕತ್ತಾರ, ಲೇಟ್ ಆಕೈತಿ, ಹೋಗಿ ಯಾವಾಗ ಬರೋದು ಅಂತೇಳಿ. ನಡಿ, ಇನ್ನು ಪೂಜಾನ್ ಬೇರೆ ಕರ್ಕೊಂಡು ಹೋಗ್ಬೇಕು. ಏನು ಪೂಜಾನ? ಪೂಜಾ ಬರ್ತಾ ಅಂತ ನಿನಗೆ ಗೊತ್ತಿಲ್ಲ? ಹ್ಞೂ ಬರ್ತಾರೆ. ನೋಡಕ್ಕಿನ ನನ್ನ ಮುಂದೆ ಬರಲ್ಲ. ಬರತಾರಲ್ಲ, ಯಾಕೆ ನಿಂಗೆ ಗೊತ್ತಿಲ್ಲ? ಅಯ್ಯೋ, ನನಗೆ ಹೆಂಗೆ ಗೊತ್ತಾಗ್ಬೇಕು? ಸರಿ, ನನಗೆ ಹಂಗಾರೆ ಲಘು ಹೋಗೋಣ, ಅಲ್ಲಿಂದ ಕರ್ಕೊಂಡು ಲಘು ಹೋಗೋಣಂತ.
ಈ ಪೂಜಾ ಎಲ್ಲದಕ್ಕೂ ಶನಿಯಾಗಿ ಅಡ್ಡ ಬರಕಂದ್ಬಿಟ್ಲ ನಂಗೆ. ಸಿದ್ಧಾರ್ಥ್.
ಆ, ಬ- ಸಿಂಚನ, ದಾರಿಲಿ ಹೋಗ್ಕೋಂತ ಮಾತಾಡೋಣಂತ, ಲೇಟ್ ಆಕೈತಿ. ಹೋಗಿ ಇವತ್ತು ಬರ್ಬೇಕಂದ್ರೆ ಭಾಳ ಲೇಟ್ ಆಕೈತಿ, ಅದಕ್ಕೆ ಇನ್ನೂ ಪೂಜಾನ್ ಬೇರೆ ಕರ್ಕೊಂಡು ಹೋಗ್ಬೇಕು. ಲಘು ಲಘು ನಡ್ರಿ ಹೋಗೋಣ.
ಅಲ್ಲ, ಪೂಜಾನ ನಾವು ನಮ್ಮ ಗಾಡಿ ಒಳಗೆ ಪಿಕಪ್ ಮಾಡ್ತೀವಿ. ಅಣ್ಣ ಆಲ್ರೆಡಿ ಹೇಳಾನ್ ಪೂಜಾಗ ನಾವೇ ಬರ್ತೀವಿ ಅಂತೇಳಿ. ನೀವು ಡೈರೆಕ್ಟ್ ಹೋಗಿರಿ, ನಾವು ಆಕಿನ ಕರ್ಕೊಂಡು ಬರ್ತೀವಿ. ನಾವು ಒಂದು ಹತ್ತು ನಿಮಿಷ ಮುಂಚೆನೇ ಬಿಡ್ತೇವೆ ಮನೆ, ಆಕಿನ ಕರ್ಕೊಂಡು ಆನ್ the way ಬರ್ತಿರ್ತೀವಿ. ಆ, ಬೇಡ, ಅಣ್ಣ ಆಕಿನ ಕರ್ಕೊಂಡು ಬರ್ತಾನೆ, ನಾವು ನಿಮ್ಮ ಕಾರ್ ಒಳಗೆ ಹೋಗೋಣಲ್ಲ ಸಿದ್ಧಾರ್ಥ.
ಮಿಸ್ ಸಂಜನಾ, ಅದು ಕತಿ ಬೇರೆ ಐತ್ರಿ. ಅಣ್ಣ ಪೂಜಾನ್ ಬಿಟ್ಟೆಲ್ಲ ಬರಂಗಿಲ್ಲ, ಅಣ್ಣನ ಕರ್ಕೊಂಬರ್ತಾನೆ ಪೂಜಾನ. ಆ, ಅಲ್ಲಾನ?
ಹಾಗೇನಿಲ್ಲ ಸಿದ್ಧಾಂತ, ನಾನು ಕರ್ಕೊಂಬರ್ಬೇಕಂತ ಏನಿಲ್ಲ. ಓಹೋ ಹೋ ಹೋ ಹೋ, ಮತ್ತು ಭಾವನ್ ಕಳ್ಸೋಣ ಹಂಗಾರೆ ಕರ್ಕೊಂಬರಕ? ಅಲ್ಲ.
ಹಾಂ, ಸಿದ್ಧಾಂತ ಅವ್ರು ಹೇಳಿದ್ರಲ್ಲ, ಈಗ ಸಿದ್ಧಾರ್ಥ ಹೇಳಿದ್ರಲ್ಲ, ಅಣ್ಣನ ಕಳ್ಸೋಣ. ಅಣ್ಣನ ಈಗ ಹತ್ತು ನಿಮಿಷ ಮುಂಚೆನೇ ಕಳ್ಸೋಣ, ನಾವೆಲ್ಲ ನಿಮ್ಮ ಕಾರ್ ಒಳಗೆ ಬರೋಣ. ಓಕೆನಾ ಸಿದ್ಧಾರ್ಥ ನಿಮಗೆ?
ಅಯ್ಯೋ ಅಯ್ಯೋ, ಆ, ಬ- ಇದು ಸ- ಸಿಂಚನ, ಹಾಗೆಲ್ಲ ಏನೂ ಬೇಡ. ಹ್ಞೂ, ಎಲ್ಲರೂ ಕೂಡ ಹೋಗೋಣ, ಪೂಜಾನು ಎಲ್ಲರೂ ಕೂಡ ಕರ್ಕೊಂಡು ಹೋಗೋಣ ಅಂದ್ವಿ. ನೀವು ಒಂದು ಕಾರ್ ಮುಂದೆ ಒಂದು ಕಾರ್ ಹಿಂದೆ ಯಾಕೆ ಸುಮ್ಮ ಟೆನ್ಷನ್? ಬೇಡ ಬೇಡ, ಹಂಗೇನು ಬೇಡ, ಎಲ್ಲರೂ ಕೂಡ ಹೋಗೋಣ. ಆ, ಸಿದ್ಧಾಂತ್, ಎಲ್ಲ ಲಗೇಜ್ ಇಟ್ಟು ಬ್ಯಾಗ್ನಾಗ, ಇದು ಕಾರ್ನಾಗ? ಹಾನ, ಎಲ್ಲ ಇಟ್ಟೇನಿ. ನೀ ಬಂದು ಕುಂತ ಪೂಜಾನ್ ಕರ್ಕೋತ ಬಂದ ಬಾಕಿ ಉಳ್ದತ್ ನೋಡು. ಸಿದ್ಧಾಂತ್, ಹಾಂ ಸರಿ ಸರಿ, ನಡ್ರಿ ಹಂಗಾರೆ ಹೋಗೋಣ. ಆ, ನಡೀರಿ, ನಾ ಹಾಲ್ನಾಗ ಇರ್ತೀನಿ. ಭಾವನ್ ಬಂದಾಗಿಂದ ಮಾತಾಡ್ಸಿಲ್ಲಲ್ಲ, ಅರುಣ್ ಮಾತಾಡ್ಸ್ಬೇಕು, ನಾ ಹೋಗ್ತೀನಿ. ಆ, ಲಘು ಬಾ ಸಿಂಚನ. ಹ್ಞೂ ಸಿದ್ಧಾಂತ್, ಲಘು ಬಾ.
ಅಲ್ಲ ಸಿದ್
ನಾ ಹೇಳಿಲ್ರಿ ಪೂಜಾ ಅಂದ್ಬಿಟ್ಟು ನಮ್ಮ ಅಣ್ಣ ಬರಂಗಿಲ್ಲ ಅಂತೇಳಿ. ನೀವು ನನ್ನ ಮಾತು ಕೇಳಂಗೇ ಇಲ್ಲ ಸಿಂಚನ. ಲಘು ಬರ್ರಿ, ಕರ್ಕೊಂಡ ಹೋಗೋಣ ಅಂತ.
ಛೇ, ಪೂಜಾ ಪೂಜಾ ಪೂಜಾ, ಮೂರು ಹೊತ್ತು ಪೂಜಾ. ಛೇ, ಎಲ್ಲಿ ಹೋದ್ರೂ ನನಗೆ ಶನಿ ಅಡ್ಡ ಬಿದ್ದ ಬಿದ್ದ. ನಮ್ಮ ಮನೆಗೆ ಹೇಳಿದ್ದೀನ ಆಕಿ ಬೇಡ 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 ಅಂತೇಳಿ, ನನ್ನ ಮಾತು ಎಲ್ಲಿ ಕೇಳ್ತಾನೆ. ಓಹೋ, ಇದನ್ನೆಲ್ಲ ನೋಡಿದ್ರ ಸಿಂಚನಾಗ ಸಿದ್ಧಾರ್ಥ ಮೇಲೆ ಪ್ರೀತಿ ಇದ್ದಂಗೈತಿ. ಅದಕ್ಕೆ ಪೂಜಾ ನೋಡಿದ್ರೆ ಇಷ್ಟು ಜಲಸಾಗತ್ತ. ಇದನ್ನ ಹೆಂಗಾರ ಯೂಸ್ ಮಾಡ್ಕೋಬೇಕಲ್ಲ. ಹ್ಞೂ, ಮಾಡ್ಕೊಳ್ಳೋಣ, ಒಳ್ಳೆ ಚಾನ್ಸ್. ಪೂಜಾ, ಸಾರಿ ಸಿಂಚನ. ನೋಡ್ರಿ, ನನ್ನ ಹೆಸರು ಪೂಜಾ ಅಲ್ಲ, ಸಿಂಚನ. ಮಿಸ್ಟೇಕ್ ಮಾಡಿಕೊಂಡು ನನ್ನ ಪೂಜಾ ಅಂತ ಕರಿಬೇಡ್ರಿ. ಆ ಹೆಸರು ಕಂಡ್ರೆ ನನಗೆ ಆಗಂಗಿಲ್ಲ. ಹ್ಞೂ, ಗೊತ್ತಾಯ್ತು, ಈಗಷ್ಟೇ ಗೊತ್ತಾಯ್ತು ನಿನಗೆ ಪೂಜಾ ಅಂದ್ರೆ ಆಗಂಗಿಲ್ಲ ಅಂತ ಹೇಳಿ. ಏನು ಸಿಂಚನ, ಏನು ನಡೀತಾ ಐತಿ ನಮ್ಮ ಸಿದ್ಧಾರ್ಥ ಭಾವ ಅವ್ರ ಮೇಲೆ ಅಲ್ಲವಾ? ಪಲ್ಲವಿ, ಹಂಗೇನಿಲ್ಲ, ಸಿಂಚನ ಕರೆಕ್ಟ್ ಅಲ್ಲ? ನಿನ್ನ ಮನಸ್ಸೊಳಗೆ ಏನು ಹೇಳತ್ತಿದ್ದೆ ಅಂತ ನನಗೆ ಗೊತ್ತಾಗಂಗಿಲ್ಲ. ನೀನು ಸಿದ್ಧಾರ್ಥನ ಇಷ್ಟಪಡಾತಿ, ನನಗಂತೂ ಭಾಳ ಖುಷಿ ಆತಪ್ಪ ಈ ವಿಚಾರ ಕೇಳಿ. ನೀನು ನಮ್ಮನೆ ಸೊಸೆಯಾಗಿ ಬರ್ತೀಯ ಅಂತಂದ್ರೆ ಇದಕ್ಕಿಂತ ಒಳ್ಳೆ ವಿಚಾರ ಏನೈತಿ ಅಲ್ಲ? ಏನು, ನಾನು ನಿಮ್ಮನೆ ಸೊಸಿನಾ? ಯಾಕ ನಿಮ್ಗೆ ಸಿದ್ಧಾರ್ಥ ಅಂದ್ರೆ ಇಷ್ಟ ಇಲ್ಲ? ಹೆಂಗಿದ್ರು ನಮ್ಮ ಶಶಿಗೆ ನಿಮ್ಮ ಅಣ್ಣನ ನಿಮ್ಮ ಅಣ್ಣ ಕೊಡಾಕತ್ತೀವಿ, ನೀ ನಮ್ಮ ಭಾವಾಗ ಹೆಂಡತಿಯಾಗಿ ಕೊಡ್ದ್ರಾಗ ಏನು ತಪ್ಪೈತಿ? ನನಗಂತೂ ಭಾಳ ಖುಷಿಪ್ಪ. ಈ ವಿಚಾರದಾಗ ನಿನಗೆ ಯಾವ ಸಪೋರ್ಟ್ ಬೇಕಾದರೂ ನಾ ಮಾಡ್ತೇನೆ, ಆದ್ರೆ ನೀನು ನಾ ಹೇಳ್ದಂಗೆ ಕೇಳ್ತೀನಿ ಅಂದ್ರೆ ಮಾತ್ರ. ಏನು, ನೀ ಹೇಳ್ದಂಗೆ ನಾ ಕೇಳ್ಬೇಕಾ?
ಏನಪ್ಪ ಈಕೆ ಹಿಂಗೆ ಮಾತಾಡತ್ತಾಳ? ನೀ ಏನು ಮಾತಾಡತ್ತಿ ಅರ್ಥ ಆಗತ್ತಿಲ್ಲ ಪಲ್ಲವಿ ನಂಗೆ. ನಿನಗೆ ನಮ್ಮ ಸಿದ್ಧಾರ್ಥ ಅಂದ್ರೆ ಇಷ್ಟ, ನನಗೆ ನಿನ್ನಿಂದ ಒಂದಿಷ್ಟು ಕೆಲಸ ಆಗಬೇಕು. ನೀ ಆ ಕೆಲಸ ಮಾಡ್ಕೊಡ್ತೀನಿ ಅಂತಂದ್ರೆ ನಿನ್ನ ಸಿದ್ಧಾರ್ಥನ ಮದ್ವೆ ನಾ ಮಾಡಿಸ್ತೀನಿ. ಹೆಂಗೈತಿ ಡೀಲು? ನಿಂಗೆ ಒಪ್ಪಿಗೆ ಅಂದ್ರೆ ಹೇಳ, ಇಲ್ಲ ಅಂದ್ರೆ ಬಿಡಪ್ಪ. ನಿನ್ನಂಗ ಬೇರೆ ಹುಡುಗಿ ನೋಡಿ ನಮ್ಮ ಸಿದ್ಧಾರ್ಥಗೆ ಆದಷ್ಟು ಬೇಗ ಮದುವೆ ಮಾಡ್ತಾನಂತೆ. ಪಲ್ಲವಿ, ಅಲ್ಲ ನನಗೇನೋ ಒಪ್ಪಿಗೆ ಸಿದ್ಧಾರ್ಥ ಅಂದ್ರೆ, ಆದ್ರೆ ನಿನಗೆ ಯಾಕೆ ಕೆಲಸ ಆಗ್ಬೇಕು ನನ್ನಿಂದ? ಹೇಳ್ತೇನೆ ಹೇಳ್ತೇನೆ, ಟೈಮ್ ಬರ್ತೈತಿ. ಡೀಲ್ ಒಪ್ಪಿಗೆ ಅಂದ್ರೆ ಹೇಳು. ನೀನು ನಾನು ಒಂದು. ಇನ್ಮೇಲಿಂದ ಈ ಮನೆ ಸೊಸೆ ಆಗಕ್ಕೆ ನಿನಗೆ ಏನೆಲ್ಲ ಸಹಾಯ ಬೇಕು ನನ್ನ ಕಡೆಯಿಂದ ಅದು ಪೂರ್ತಿ ಮಾಡ್ತೇನೆ. ಆದ್ರೆ ನಾ ನೀನು ನಾ ಹೇಳ್ದಂಗೆ ಕೇಳ್ಬೇಕು, ಕೇಳ್ತಿ? ನೋಡು ಪಲ್ಲವಿ, ಈ ಮನೆ ಸೊಸೆ ಆಗ್ಬೇಕು ಅನ್ನೋದು ನನ್ನ ಕನಸು, ನನ್ನ ಆಸೆ ಅದ. ಅದಕ್ಕೆ ನಾ ಏನು ಬೇಕಾದರೂ ಮಾಡಕ್ಕೆ ರೆಡಿ, ನೀ ಏನು ಹೇಳಿದ್ರು ಮಾಡ್ತೇನೆ. ಆದ್ರೆ ನಾ ಈ ಮನೆ ಸೊಸೆ ಆಗಲೇಬೇಕು. ನೀನು ನಂಗೆ ಸಹಾಯ ಮಾಡೋದಾದ್ರೆ ನಾನು ನಿಂಗೆ ಸಹಾಯ ಮಾಡ್ತೇನೆ. ವಾವ್, ನೈಸ್. ಇಷ್ಟು ಬೇಗ ನನ್ನ ಆಸೆ ಈಡೇರ್ತೈತಿ ಅಂತ ಅಂದ್ಕೊಂಡಿರಲಿಲ್ಲ. ಓಕೆ, ನೀವೀಗ ಹೋಗಿ ಬರ್ರಿ, ಟ್ರಿಪ್ಪಿಗೆ ಹೋಗಿ ಬರ್ರಿ. ಆಮೇಲೆ ಫೋನ್ ಒಳಗೆ ಆರಾಮ್ಸೆ ಮಾತಾಡೋಣಂತ. ಹ್ಞೂ ಸರಿ. ಮೊದಲು ಹೋಗಿ ಸಿದ್ಧಾರ್ಥನ ಬುಟ್ಟಿಗೆ ಹಾಕೋದು ನೋಡ್ಕೊ. ಆ ಪೂಜಾ ಬಂದೆಲ್ಲ ಹಾಳು ಮಾಡ್ತಾಳೆ, ಹೋಗು ಫಸ್ಟ್ ಆ ಕೆಲಸ ಮಾಡೋಕೆ. ಹಾಂ ಹೌದೌದು, ಆ ಪೂಜಾ ಒಬ್ಬಾಕಿ ನಡಕ ಶನಿ ಬಿಟ್ಟು ಹತ್ತ ಬಂದು ಹತ್ಬಿಟ್ಟ. ಸರಿ ಪಲ್ಲವಿ, ಬಾಯ್. ಹಾಂ, ಇನ್ನೊಂದು ವಿಚಾರ ಸಿಂಚನ, ಈ ವಿಚಾರ ನನ್ನ ನಿನ್ನ ನಡುವೆ ಇಬ್ಬರ ನಡುವೆ ಇರಬೇಕು, ಮೂರದಾರಿ ಗೊತ್ತಾಗಬಾರ್ದು. ಹಾಂ ಹಾಂ ಓಕೆ ಓಕೆ ಆಯಿತು. Okay, bye, have a safe journey. ಸರಿ, thank you. ಒಂದು ಒಳ್ಳೆಯ ಮಿಕಾ ಸಿಕ್ತು. ಇದನ್ನು ಹೆಂಗಾರ ಮಾಡಿ ಸಿದ್ಧಾರ್ಥ ಕಟ್ಟಿ ಈಕಿ ನನ್ನ ತಾಳ ಕುಣಿಯೋಂಗೆ ಮಾಡಿಬಿಟ್ರೆ ಈ ಅರ್ಧ ಕೆಲಸ ಆದಂಗೆ. ಎಸ್, ಹಾಗೇ ಮಾಡ್ತೇನೆ. ಶಾಂತಕ, ಇಟ್ಟೊತ್ತಾದರೂ ಬರವಾಳಲ್ಲ ಮೀವಿ. ಹಂಗಾರ ಗಿರ್ಜಿ, ಯಾಕೋ ನನ್ನ ಮಗಳೇ ತಗೊಂಡಿಲ್ಲ ಅನಿಸತ್ ನೋಡ್ಲೆ. ತಗೊಂಡಿಲ್ಲ ಅಂದ್ರೆ ಭಾಳ ಚಲೋ. ಇನ್ನು ಸ್ವಲ್ಪ ನೋಡೋಣ ಗಪ್ಪ, ಯಾರೋ ಬರ್ಬೋದು. ಈ ಗಪ್ರಿ ಗಪ್ರಿ ಗಪ್, ಯಾರೋ ಬರೋ ಆವಾಜ್ ಕೇಳೋದ್ ಗಪ್ಪ. ನಾ ಬರೋದು ಯಾರು ನೋಡ್ಲಿಲ್ಲಲ್ಲ, ಒಂದ್ಸಲ ಸುತ್ತಮುತ್ತ ನೋಡ್ಬಿಡೋಣ. ಹೆಂಗಿದ್ರು ಈ ಟಪಿಗೆ ಹಾಕೊಂಡಿನಲ್ಲ, ಯಾವಕ್ಕಿ ಬಿಡಾಡಿಗೂ ಗೊತ್ತಾಗಂಗಿಲ್ಲ. ಹ್ಮ್ ಯಾರ್ರೀ ಅವ್ರ ಗಿರ್ಜಕ್ಕ? ಗೊತ್ತಾಗಲ್ರಲ್ಲ, ಯಾರೋ ಕಳ್ರಿ ಇವರು. ಇವ್ರು ಯಾರೋ ನಮ್ಮ ಊರನವ್ರಲ್ಲಿ ತಗೋರಿ, ಹೊರಗೆ ದರೋಡಿ ಮಾಡೋರು ಇವ್ರು. ಯಪ್ಪ, ಅವ್ರನ್ನ ಹಿಡಿಯಕ್ಕೆ ಹೋದ್ನಿ ಅಂದ್ರೆ ಅವ್ರ ಕೈಯ ಚಾಕು ಪಾಕು ಇದ್ರ ಚುಚ್ಚರಿ ಏನು ಮಾಡಿದ್ರಿ? ಇರೋದು ಜೀವ ಗಿರ್ಜಕರ. ಯವ್ವ ನಾವು ಅಲ್ಲಿವ ಎಲ್ಲಿ ಬಂದು ಸಿಕ್ಕಾಕೊಂಡೆ ಶಾಂತಕ್ಕ ನಾವ? ಎದಕ್ಕೆ ಬೇಕಾಗಿತ್ತ ನಮ್ಗೆ ಇದಕ್ಕೇನು ಕಂಡು ಹಿಡಿದು? ಅಲ್ಲಲ್ವ, ಇವ್ರು ಯಾರೋ ಪಕ್ಕಾ ಫೋರ್ ಟ್ವೆಂಟಿ ಇವ್ರ. ಅಯ್ಯವ್ವ, ಹೆಂಗೆ ಹಿಡಿದಯ್ಯವ ಇವ್ರನ್ನ? ಏ ಬಿಡಾಡಾರ, ಸುಮ್ಮಿರ್ಲಿ. ಯಾವಕ್ಕೆ ಹೊರಗಿನ ಕಲ್ಲ ಸೀರೆ ನೋಡ್ರಲ್ಲೇ, ಸೀರೆ ಸೀರೆ ನಮ್ಮ ಮೀನಿ ಇದ್ದಂಗಿಲ್ಲ ಇದ. ಕಾಲ್ ನೋಡ್ರಕಿನು. ಏ ನಮ್ಮ ಮೀನೇ ಐಕೆ, ಪಕ್ಕಾ ಮೀನಿಕೆ. ವಾ ವಾ ವಾ, ಮುಂಡಾ ಮೋಸ್ತ. ಯವ್ವ, ಎದಕ್ ಬೇಕಾಗಿತ್ತೇವ ಮೀನಿಗೆ? ಏನೋ ಶಾಂತಕ ನಿನ್ ಮಗಳು ಏನೋ ಮನೆ ಕ್ರಿಮಿನಲ್ ಅದಾಳೆ.
ಗಪ್ಪರ್ಲೇ, ಗಪ್ಪ ನಿಲ್ರಿ, ಜೋರ್ಸೆ ಮಾತಾಡ್ಬೇಡ್ರಲೆ, ಕೇಳಿಸ್ತೈತಿ. ಗಪ್ಪಕ್ಕೆ ಏನ್ ಮಾಡಕ್ ಬಂದಾಳ ನೋಡ್ರಿ ಗಪ್ಪ. ಅವ್ವಾ, ನನ್ನ ಬಂಗಾರ ನೆಕ್ಲೇಸ್ ಇಟ್ಟು ದಿನ ಮಣ್ಣಾಗಿಡೋದಾತ. ಈಗ ಹಾಕೊಂಡೆ ರೆಡಿಯಾಗಿ ಆ ಚಿನ್ನದ ಬೇಟೆ ಕಾಂಪಿಟೇಷನ್ನಾಗ ನಾನು ಫಸ್ಟು ಸೆಕೆಂಡ್ ಥರ್ಡ್ ಪ್ರೈಸ್ ತಗೊಂಡು ಬಂದ್ಬಿಡ್ತೇನೆ. ಆಹಾ, ನೆಕ್ಲೇಸು.
ಲಾಲ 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 ಲಾ ಲಾಲ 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 ಲಾ ಲಾಲ ಲಾಲ ಲಾ.
ಏ ಶಾಂತಕ, ಅಲ್ಲೋಡ ನಿನ್ ತಮ್ಮ ಗುರುಸಿತ ಬಂದ. ಇವ್ ಯಾಕೆ ಇಟ್ಟು ಹೊತ್ನಾಗ ಈ ಕಡೆ ಬಂದ? ಛೇ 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 ಛೇ. ಏನು ಇದು? ಯಾರಿಗೂ ಗೊತ್ತಾಗ್ಲಂಗ ನಾವು ಮೀನಿನ ಹಿಡಿಬೇಕಂದ್ರೆ ಇದು ಯಾಕೋ ಎಲ್ಲರಿಗೂ ಗೊತ್ತಾಗೋ ಕಾರಣ ತೋಲೆ ಗಿರ್ಜಿ. ಇದು ಮಾಡೋದು ಮಣ್ ತಿನ್ನೋ ಕೆಲ್ಸಕ್ಕೆ ಮತ್ತಿನ್ನೇನು ಗೊತ್ತಾಗ್ಲಿ ಆಗ್ಲಿಕ್ಕೆ ಬಂಡವಾಳ ಎಲ್ಲರ ಮುಂದೆ ಹೊರಬೀಳಿ, ಗಂಡಗೂ ಗೊತ್ತಾಗ್ಲಿಕ್ಕಿದ್ ಮರ್ಯಾದೆ. ಅವ ಅನುಮಾನ ಪಟ್ಟಿದ್ದಿಲ್ಲ ಗಿರ್ಜಿ, ಮೀನೇ ತಗೊಂಡಾಳದನ್ ಮೀನೇ ತಗೊಂಡಾಳದನ್. ನಾನು ಮಗಳ ಮೇಲಿನ ಮಮಕಾರಕ್ಕೆ ಅದ ನನ್ನ ಮಗಳು ಅಂತ ಕೆಲಸ ಮಾಡಂಗಿಲ್ಲ ಅನ್ ಹೊಟ್ಟೆ ಹುಟ್ಟೆ ಅಂತೇಳಿ ನಾನು ತಪ್ಪು ತಿಳ್ಕೊಂಡಿಲ್ಲ. ನಂದು ತಗೊಂಡು ನಂದು ಬಡ್ಕೋಬೇಕು ನಾ.
ಅಯ್ಯೋ, ಯಾರು ಕಳ್ರ ನಮ್ಮ ಅಕ್ಕನ ಹಿತ್ಲಾಗ ಏನು ಮಾಡಕತ್ತಾರ? ಅಯ್ಯಯ್ಯ, ಹಿತ್ಲಾಗ ಕದಿಯಂಥದ್ದು ಏನೈತೆ ಇವಾಗ? ಮಾಡ್ತೇನೆ ತಡಿ. ಕ್ಯಾಪದು ಹಾಕೊಂಡಾಳ ಯಾವಕ್ಕೆ ಫೋರ್ ಟ್ವೆಂಟಿ ಕಳ್ಳೆ ಈಕೆ. ಗಪ್ ಬಡಗಿ ತೊಗೊಂಡು ಒಂದು ಲಗಶನ್ ಅಂದ್ರೆ ಗೊತ್ತಾಕೈತಿ ಯಾವ್ಯಾಕೆ ಅಂತೇಳಿ ಹೊರ ಬೀಳ್ತೈತಿ.
ಯವ್ವ, ನನ್ನ ನೆಕ್ಲೇಸು ಬಡ ಬಡ ತಗೊಂಡು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕು. ಯಾರ ನೋಡ್ರ ಬ್ಯಾಡಪ್ಪ, ಲಘು ಲಘು ನಾವು ನಡಿ.
ಓಹೋ, ಏನೋ ಕಳ್ತನ ಮಾಡ್ಕೊಂಡು ಹೊಂಟಿಯಾ? ಪಾಪ ನನ್ನ ಸೊಸಿ ಅದ ಹಿತ್ತಲ್ ತುಂಬ ಗಿಡ ಹಚ್ಚಿರ್ತೈತಿ, ಅಲ್ಲಿ ಇಲ್ಲಿ ಬೀಜ ತಂದ ಮನೆ ಬಾಳಿಕ ಆದ್ ಮಾಡ್ತಿರ್ತೈತಿ. ಯಾವಕ್ಕೆಯೋ ಕದ್ಕೊಂಡು ಹೊಂಟಾಳ. ಮಾಡ್ತೇನೆ ಗಪ್ ನಿನಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಅತ್ತಿಯರ ಅಲ್ಲಿ ನೋಡ್ರಿ, ಬ್ಯಾಟ್ ಹಿಡ್ಕೊಂಡು ಬಂದಾರ, ಬಡ್ದಿದ್ದಾರ ರೆಡ್ರಿ. ಗಪ್ ಇರ್ಲಿ ಪಾರ್ಸಿ, ಗಪ್ ಇಲ್ಲ.
ನಿನ್ನ.
ಅಯ್ಯೋ ಅಯ್ಯೋ ಅಯ್ಯೋ, ಯಾರು ಯಪ್ಪೋ ಯಪ್ಪೋ.